ಅಂದ್ರೆ ಎಲ್ಲಾ ಧರ್ಮದ ಮ್ಯಾಲೆ ಧರ್ಮ ರೈತ ಧರ್ಮ ಐತಿ. ಎಲ್ಲಾ ಭಾಗ್ಯಗಳ ಮ್ಯಾಲಿನ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ. ಜೋಡೆತ್ತು ರೈತನ ಕಣ್ಣ ಕೆಳಗ ಜೋಡಿ ಕಣ್ಣೊಳಗೆ ಯಾರೇ ನೀರ್ ಹಾಕ್ಸಿದ್ರಿ ನಮ್ಗೆ ಯಾರಿಗೂ ಉಳಿತಿಲ್ಲ. ಇದನ್ನ ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳಲೇಬೇಕು. ಒಂದು ಒಳ್ಳೆಯ ಉತ್ತಮವಾದಂತ ಬೆಲೆ ಕೊಡ್ತಾರ, ಕೊಡಲೇಬೇಕು. ಕೊಡೋರ್ಗು ಹೋರಾಟ ಇದ್ದೇ ಇರುತ್ತೆ. ನಾನೊಬ್ಬ ಕಲಾವಿದನಾಗಿ ಎಲ್ಲ ರೈತ ಮುಖಂಡರು ಹೇಳ್ತೀನಿ, ಎಲ್ಲ ರೈತ ಬಾಂಧವರು ಹೇಳ್ತೀನಿ, ನಮ್ಮ ಬೆಂಬಲ ನಿಮ್ಮ ಹೋರಾಟಕ್ಕೆ ಯಾವತ್ತೂ ಇರ್ತೈತಿ. ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ. ರೈತ ಯಾವತ್ತು ಸಾರ್ವಭೌಮನಾಗಿ ಮೆರೀಲಿ. ರೈತ ಯಾವತ್ತು ದೇವಸ್ಥಾನದಾಗ ಇಟ್ಟರೆ ಯಾವ ದೇವಸ್ಥಾನದಾಗ ಉಳ್ಕೊಳ್ಳಿ. ಯಾರ ಅವರನ್ನ ತಡೆಯಕ್ ಸಾಧ್ಯನೇ ಇಲ್ಲ. ನಾನು ಒಂದೇ ಕೇಳೋದು, ರೈತರ ಈ ಹೋರಾಟಕ್ಕೆ ಜಯವಾಗ್ಲಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಡಾಡೋದಿವಿ, ಅಲ್ಲಿ ನಾವು ತಪ್ಪಾಗೋದಿವಿ. ಎಲ್ಲ ಹಳ್ಳಿಗಳನ್ನು ತಾವ ಬಂದ್ ಮಾಡ್ಲಿಕ್ಕೆ ನಮ್ಮದೇ ಪ್ರೇಮ ಸೇರಿ ಮಾಧ್ಯಮದಲ್ಲಿ ತಗೊಳ್ಳೋ ಜವಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ತೀನಿ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಈ ಮುರುಳಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಈ ರೈತರ ಹೋರಾಟ ನಡೀತಾ ಇದೆ. ನಿಮ್ಮ ಆಶಾ ಯೂಟ್ಯೂಬ್ ಚಾನಲ್ ಕೂಡ ರೈತರ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ಆ ಹೋರಾಟ ಯಾವ ತರ ನಡೀತಾ ಇದೆ ನೋಡ್ಕೊಂಬರೋಣ. ರೈತರು ಏನ್ ಹೇಳ್ತಾರೆ, ರೈತ ಮುಖಂಡರು ಏನ್ ಹೇಳ್ತಾರೆ, ಬನ್ನಿ ನೋಡ್ಕೊಂಬರೋಣ.
ಈ ಹೋರಾಟದಲ್ಲಿ ಭಾಗವಹಿಸಿ ಹೋಗಿದ್ದಾರೆ. ಹಾಗಾಗಿ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗುವವರೆಗೆ, ರೈತರಿಗೆ ನ್ಯಾಯ ಸಿಗುವವರೆಗೆ ನಾವು ಕೂಡ ನಿರಂತರವಾಗಿ ನಿಮ್ಮ ಜೊತೆಗೆ ಹೋರಾಟದಲ್ಲಿ ಇರ್ತೇವೆ, ಇದಕ್ಕೆ ಬೆಂಬಲವನ್ನ ಕೊಡ್ತೇವೆ ಅನ್ನುವಂತಹ ಮಾತನ್ನ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ.
ಬಿಜೆಪಿ ಕಾಂಗ್ರೆಸ್ ಅಂತೇಳಿ ಬಂದಿಲ್ಲ ನಾವು. ಒಬ್ಬ ಕಬ್ಬು ಬೆಳೆಗಾರ ನೋವಿನಲ್ಲಿದ್ದಾನ. ನಾನು ಒಬ್ಬ ಕಬ್ಬು ಬೆಳೆಗಾರನೇ. ನಮ್ಮ ಇಲ್ಲಿದ್ದಂತಹ ಮುಖಂಡರು ಕೂಡ ರೈತರ ಪರವಾಗಿದ್ದಾರ. ನಾವು ರೈತರ ಪರವಾಗಿರ್ತಕ್ಕಂಥ ಕಳಕಳಿ ಹಿನ್ನೆಲೆಯಲ್ಲೂ ಇಲ್ಲಿ ಭಾಗವಹಿಸಿದ್ದೇವೆ. ಯಾರು ಈ ಸಮಸ್ಯೆ ಬಗೆಹರಿಸಬೇಕಾಗಿತ್ತು, ಕಳೆದ 6 ದಿನಗಳಲ್ಲಿ ಈ ಕಡೆ ತಿರುಗಿ ನೋಡಿಲ್ಲ. ನಾಚಿಕೆ ಆಗ್ಬೇಕು ಅವರಿಗೆಲ್ಲ. ಅವ್ರು ಪ್ರಶ್ನೆ ಮಾಡ್ಬೇಕು. ನಾವು ಇಲ್ಲಿ ಬಂದಿದ್ದೇವೆ.
ಹೋರಾಟ ಶುರುವಾಗಿ 6 ದಿನಗಳಾದ್ರೂ ಸಹ ಇವತ್ತು ರಾಜ್ಯ ಸರ್ಕಾರ ನಮ್ಮ ರೈತರ ಕಬ್ಬು ಬೆಳೆಗಾರನ ಬೇಡಿಕೆಯನ್ನು ಕೇಳೋದಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳಿದ್ರೆ, ಇಂಥ ಲಜ್ಜೆಗೆಟ್ಟ ಸರ್ಕಾರ ಈ ರಾಜ್ಯದ ರೈತರ ಬಾಳಿಗೆ, ಬಡವರ ಬಾಳಿಗೆ ಬದುಕಿದ್ದು ಕೂಡ ಸತ್ತಂತೆ, ಬದುಕಿದ್ದು ಕೂಡ ಸತ್ತಂತೆ. ಮಾಡಿದ್ರು. ಲಕ್ಕಪ್ಪ ಪಾಪ ರೈತ ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ, ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ತತ್ಕ್ಷಣ ತೀರ್ಮಾನ ಮಾಡಿ ಬೆಳಗ್ಗೆ ನಾನು ಹೊರಟು ಬಂದಿದ್ದೇನೆ. ಬೀದಿಗಳಲ್ಲಿ ಹೋರಾಟ ಮಾಡ್ತಾ ಇರುವಾಗ, ಕಬ್ಬು ಬೆಳೆಗಾರರು ಬೀದಿಗಳಲ್ಲಿ ಹೋರಾಟ ಮಾಡುವಾಗ ನಿಮ್ಮ ವಿಜಯೇಂದ್ರ ಬೆಂಗಳೂರು ಕೂತ್ಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡುವಂತ ಪ್ರಶ್ನೆ ಅಲ್ಲ. ನಾನು ಕೂಡ ಇಲ್ಲೇ ಇರ್ತೇನೆ ನಾಳೆ.
ನಾಳೆನೂ ಕೂಡ ನಮ್ಮ ಕಬ್ಬು ಬೆಳೆಗಾರರ ಹೋರಾಟಗಾರರು ತಾವೇನಿದ್ದೀರಿ, ನಾಳೆನೂ ಕೂಡ ಇದ್ದು ನಮ್ಮ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು. ಆ ನಿಟ್ಟಿನಲ್ಲಿ ನಾಳೆನೂ ಕೂಡ ನಿಮ್ ಜೊತೆ ಇರ್ತೇನೆ. ನೀವು ಯಾವತ್ತೂ ಕೂಡ ನಾವು ಒಂದ್ ಮಾತನ್ನ ಹೇಳ್ತೇನೆ, ಮತ್ತೊಮ್ಮೆ ನಾನು ಮತ್ತೆ ಮತ್ತೆ ಹೇಳ್ತೇನೆ, ನಾನು ಯಡಿಯೂರಪ್ಪ ಮಗ ಆಗಿ ಬಂದಿದ್ದೇನೆ. ಇದೇನೋ ನಿಮ್ ಚಪ್ಪಾಳೆ ಗಿಟ್ಟಿಸ್ಕೊಂಡು ಶಬಾಷ್ ತೆಗೆದುಕೊಳ್ಳೋದು ನಾನು ಬಂದಿಲ್ಲ. ಇವತ್ತು ಯಡಿಯೂರಪ್ಪನವರು, ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ ಹೇಳ್ತಾ ಇದ್ರು. ಅದಕ್ಕೆ ಮುಂಚಿತವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ನೋ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ನಿಮ್ಮ ಹೋರಾಟ ಇವತ್ತು ನ್ಯಾಯಬದ್ಧವಾಗಿದೆ. ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ.
ಲಿಂಗರಾಜ ಸಿಂಗಾಡಿ ಅಂತೇಳಿ ಅವರು ಈ ಕಬ್ಬಿನ ಬೆಳೆಗಾರರ ಜೊತೆ ರೈತರ ಪರವಾಗಿ ಇವತ್ತು ಧ್ವನಿಸಿದ್ದಾರೆ.
ಹಿಂಗಾಗಿ
ಅವರೊಂದು ಎರಡು ಅನಿಸಿಕೆ ಅನ್ಕೊಂಡ್ರೆ. ನಮಸ್ತೆ ಸರ್.
ನಮಸ್ತೆ.
ಸರ್, ಇವತ್ತು ಗುರ್ಲಾಪುರ ಕ್ರಾಸ್ನಲ್ಲಿ ಕರ್ನಾಟಕದಲ್ಲಿ ಪ್ರಥಮ ಈ ದೊಡ್ಡ ಹೋರಾಟ ನಡೀತಾ ಇದೆ. ಈ ಸಂದರ್ಭ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ, ಈ ಬೆಳಗಾವಿ ಮತ್ತೆ ಈ ಬಾಗಲಕೋಟ, ಬಿಜಾಪುರ ಈ ಸುತ್ತಮುತ್ತಲಿನ ಜನತೆ ಏನೈತಿ, ಹೋರಾಟ ಹೊಸದಲ್ಲ. ಗೋಕಾಕ್ ಚಳವಳಿ ಮಾಡಿ ಕರ್ನಾಟಕದೊಳಗ ಅತಿ ದೊಡ್ಡ ಚಳವಳಿ ಮಾಡಿದ ಅನುಭವ ನಮಗೈತಿ. ರೈತರು ಏನ್ ಕೇಳತ್ತಾರ, ಅವ್ರು ಬೆಳೆದಂತ ಒಂದು ಬೆಳೆಗೆ ಸರಿಯಾದ ಬೆಲೆ ಕೊಡ್ರಿ ಅಂತ ಕೇಳತ್ತಾರ. ಅದನ್ನ ಸರ್ಕಾರ ಕೊಡ್ತು ಅಂತಂದ್ರೆ ಯಾವುದೇ ಹೋರಾಟದ ಅವಶ್ಯಕತೆ ನಮ್ಗಿಲ್ಲ. ಅದನ್ನ ಕೊಡ್ಲಿಲ್ಲ ಅಂತಂದ್ರ ಅದ್ ಎಷ್ಟೇ ದಿನಗಳಾಗ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತಿದಾರ.
ಮಾಡಾಕ ನಾವು ಕಂಡೀಷನ್ ಅದೀವಿ.
ಸರ್, ಇವತ್ತು ಕಬ್ಬಿನ ಫ್ಯಾಕ್ಟ್ರಿ ಹುಟ್ಟೈತ್ರಿ, ಫ್ಯಾಕ್ಟ್ರಿ ಕಬ್ಬು ಹುಟ್ಟಲ್ರಿ.
ಹೌದ್ರಿ. ಒಂದಂತ್ರು ನನಗ ತಿಳಿದ ಮಟ್ಟಿಗೆ ಇವತ್ ಯಾರೂ ಬರದೇ ಇರಬಹುದು, ಆದ್ರೆ ಈ ಹೋರಾಟ ಏನೈತಿ ಎಲ್ಲಾರನು ಕರ್ಕೊಂಬಂದ್ ನಿಲ್ಸೇ ನಿಲ್ಸುತ್ತ. ಒಂದಲ್ಲ ಒಂದಿನ ಒಟ್ಟರು ಬರ್ತಾರ. ರೈತರ ಬೇಡಿಕೆ ಏನೈತಿ ಆ ಬೇಡಿಕೆನ ನೆರವೇರಿಸ್ತಾರ, ಕೊಡಬೇಕು, ಕೊಡ್ತಾರ.
ಒಟ್ಟು ಈಡೇರ್ತೈತ್ರಿ ಒಟ್ಟು.
ಯಾಕಂದ್ರೆ ರೈತರ ಹೋರಾಟ ಏನೈತಿ ಅಷ್ಟು ದೊಡ್ಡ ಮಟ್ಟಿಗೆ ನಡೆಯತೈತಿ. ಅವರು ಆ ಬೆಲೆ ಸಿಗೋವರೆಗೂ ಈ ಹೋರಾಟನ ನಿಲ್ಸುವಂತವ್ರಲ್ಲ.
ಹಾ ಸರ್, ಈ ಪ್ರತಿಯೊಂದು ಒಂದು ಬೆಲೆ ಬೇಕಂತಂದ್ರೆ ರೈತರು ಆ ಪ್ರತಿಭಟನೆ ಮುಖಾಂತರ ತಗೊಳ್ಳೋದು ಅನಿವಾರ್ಯ ಏನ್ ಸರ್?
ಒಂದ್ ರೀತಿ ಒಳಗೆ ಹೆಂಗಾಗೈತ್ರಿ, ಈ ಬೇರೆ ದೇಶಗಳಿಗೆ ಹೋದ್ರ ನಾವು ಅಲ್ಲಿ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ ಘೋಷಣೆಗಳಿಲ್ಲ. ಅಲ್ಲಿ ರೈತರಿಗೆ ಅವ್ರು ಯಾರು ದೇವರು ಅನ್ನಂಗಿಲ್ಲ, ಬೆನ್ನೆಲುಬು ಅನ್ನಂಗಿಲ್ಲ. ಅಲ್ಲಿ ಹೆಂಗೈತಪ್ಪ ಅಂತಂದ್ರ ಎಲ್ಲಾ ರೀತಿಯ ಸೌಕರ್ಯಗಳನ್ನ ರೈತರಿಗೆ ಅಲ್ಲಿ ಸರ್ಕಾರ ಕೊಡತ್ತಾವ. ಯಾವ ದೇಶದೊಳಗ ರೈತರ ದೇವ್ರಿಗೆ ಇವ್ರು ಅಂತೇಳಿ ಉಬ್ಬಿಸಿ ಮ್ಯಾಲ್ ಕೊಂಡಿಸ್ಬಿಟ್ಟಾರ, ಅವ್ರನ್ನ ದೇವ್ರ ದೇವ್ರ ಅನ್ಕೋತ ಮನ್ನ ಕೊಡೋ ಪರಿಸ್ಥಿತಿ ಒಳಗ ತಾನ್ ನಿಲ್ಸ್ಬಿಟ್ಟಾರ. ಬಿಟ್ರ ಒಂದ್
ಈಗ ಇವ್ರ ಸಮಸ್ಯೆ ಬಂದಾಗ ಅವ್ರು ಬಂದು ನಿಲ್ಬೇಕಲ್ಲ ಇಲ್ಲಿ.
ಕರೆ ಕರೆ ಎಲ್ಲಿವರೆಗೂ ನಾವು 1000 2000 ರೂಪಾಯಿಗೆ ಆಸೆ ಓಟ್ ಹಾಕೋದ್ ಬಿಡಂಗಿಲ್ಲ, ಅವ್ರು ಕುಡಿಸುವಂತ ಸೆರೆ ಅವ್ರು ತಿನ್ನಿಸುವಂತ ಊಟದ ಆಸೆಗೆ ಓಟ್ ಹಾಕೋದ್ ಬಿಡಂಗಿಲ್ಲ, ಅಲ್ಲಿವರೆಗೂ ನಾವು ಆರಿಸಿದಂತ ನಾಯಕರು ನಮ್ಮ ನೋವನ್ನು ಕೇಳುವಂತ ಸಾಧ್ಯತೆಗಳು ಇಲ್ವೇ ಇಲ್ಲ. ಯಾವಾಗ ನಾವು ನಿಜವಾದ ನಾಯಕರನ್ನ ಆರಿಸ್ತಾ ಇರ್ತೀವಿ, ಅವ್ರು ನಿಜವಾಗ್ಲೂ ನಮ್ ಪರವಾಗಿ ನಿಂತ ನಿಲ್ತಾರ. ಇವತ್ತಲ್ಲ ನಾಳೆ ನಾವು ಆರಿಸಿದಂತ ನಾಯಕರು ನಿಜವಾಗ್ಲೂ ಅವ್ರಿಗೆ ರೈತರ ಮೇಲೆ ಕಾಳಜಿ ಇದ್ರ ಬರ್ತಾರ, ಬಟ್ ರೈತರ ಹೋರಾಟಕ್ಕೆ ಬೆಂಬಲ ಸೂಚಿಸ್ತಾರ ಅನ್ನುವಂತ ಬಲವಾದ ನಂಬಿಕೆ ನನಗೈತಿ.
ಓಕೆ ಸರ್, ಎಷ್ಟೊಂದು ಒಳ್ಳೆ ಮಾಹಿತಿ ಕರ್ನಾಟಕ ಗುರ್ಲಾಪುರ ಒಂದು ಬಹಳ ಕ್ರಾಂತಿ ಮಾಡ್ತಾ ಇದೆ, ಒಂದು ಸದ್ದು ಮಾಡ್ತಾ ಇದೆ. ಪ್ರತಿಯೊಬ್ಬ ರೈತರು ಇವತ್ತು ಈ ಗುರ್ಲಾಪುರ ಕ್ರಾಸ್ ಅಂದ್ರೆ ಏನು, ಗುರ್ಲಾಪುರ ಕ್ರಾಸ್ ಏನಂತ ಯಾರು ಗೊತ್ತಿರಲಿಲ್ಲ. ಇವತ್ತು ಒಂದ್ ರೈತರು ಮತ್ತು ಗುರ್ಲಾಪುರ ಕ್ರಾಸ್ ಏನಿದೆ ಏನಂತ ತಿಳ್ಕೊಂಡ್ರೆ ಕಬ್ಬಿನ ಬೆಂಬಲ ಬೆಲೆಗೋಸ್ಕರ ಕಬ್ಬಿನ ಬೆಲೆ ಐತೆ, ರಾಜಕಾರಣ ಎಚ್ಚರಿಕೆ ಹೋಗೋರು. ಬನ್ನಿ, ನಮ್ಮ ರೈತರು ಇದಾರೆ, ಅವ್ರು ಮಾತಾಡ್ತಾರೆ. ನಾವು ಸರ್, ಸರ್, ನಮಸ್ಕಾರ ಸರ್. ಹೋರಾಟ ಮಾಡ್ತಾ ಇದ್ರಿ, ಇನ್ನು ಮಟ್ಟ ಯಾವ ಸರ್ಕಾರ ಅಂತ ಇನ್ನು ತಿಳಿದಿಲ್ಲ. ಇವತ್ತು ಗುರ್ಲಾಪುರ ಕ್ರಾಸ್ ಏನಂತ ಏನು ಗೊತ್ತಿಲ್ಲ. ಇವತ್ತು ಕರ್ನಾಟಕ ಏನಿದೆ ಐತಿಲ್ಲ, ಹೇಳ್ಬೇಕು ಸರ್ ಈ ವಿಷಯ.
ಸರ್, 6 ದಿನದಿಂದ ನಿರಂತರ ಹೋರಾಟ ನಡೀತಾ ಇದೆ. 50,000, 70,000, 1 ಲಕ್ಷ, ಇವತ್ತು 1.5 ಲಕ್ಷ ಜನ ಸೇರ್ಯಾರ. ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಹೋಗ್ಯದ. ಇವತ್ತು 1-2 ಗಂಟೆಗೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಒಂದ್ ಏನಾದ್ರು ನಿರ್ದೇಶನ ಬರ್ಬೋದು. ನಮ್ಮ ಅಪೇಕ್ಷೆ ಮೇರೆಗೆ ಏನಾದ್ರು ರೇಟ್ ಒಂದು ಘೋಷಣೆ ಆಗೋದು ಸರ್ಕಾರ ಮಟ್ಟದೊಳಗೆ ನಮಗೂ ಒಂದು ವಿಶ್ವಾಸ ಇದೆ.
ಸರ್, ಇದೊಂದು ಗುರ್ಲಾಪುರ ಕ್ರಾಸಲ್ಲಿ ಒಂದು ರೈತ ಹೋರಾಟ ಒಂದು ಇತಿಹಾಸ ನಿರ್ಮಾಣ ಮಾಡ್ತಾ ಇದೆ. ಯಾಕಂದ್ರೆ ಇಷ್ಟು ದಿವಸ ರೈತ ಸಂಘಟನೆಯವರು ಯಾರೇ ಅವರು ಇವತ್ತು ಹೋರಾಟಕ್ಕೆ ಯಾರು ಬರಲ್ಲ, ಇವತ್ತು ಎಲ್ಲ ಕಡೆ ಬರ್ತಾರೆ. ಈ ನಿಟ್ಟಿನಲ್ಲಿ ಏನಾಗುತ್ತೆ?
ಸರ್, ರೈತ ಸಂಘ ಅಂದ್ರೆ ಏನೋ ಒಂದು ಅಪವಾದ ಇತ್ತು. ಇವತ್ತು ಸ್ವಚ್ಛ ಶುದ್ಧವಾಗಿರ್ತಕ್ಕಂಥ ರೈತ ಸಂಘಟನೆ ಪ್ರಾರಂಭ ಆಗಿದೆ. ರಾಜ್ಯದ 31 ಜಿಲ್ಲೆಗಳ ರೈತರು ಸ್ವಯಂ ಪ್ರೇರಿತವಾಗಿ ಬರ್ತಾ ಇದ್ದಾರೆ. ರೊಟ್ಟಿ ತಗೊಂಡು, ಅಕ್ಕಿ ತಗೊಂಡು.
ಸರಿ, ರಾಜಕಾರಣಿಗಳು ಫ್ಯಾಕ್ಟರಿ ಮಾಲಕರು ಕೂಡ ಈ ಸ್ಥಳಕ್ಕೆ ಯಾರು ಬಂದಿಲ್ಲ. ಅದೇನು ಅದಕ್ಕೆ?
ಇವತ್ತು ಬಿಜೆಪಿ ಪಕ್ಷದ ವಿಜಯೇಂದ್ರ ಅವರು, ಈರಣ್ಣ ಕಡಾಡಿ ಅವರು, ದುರ್ಯೋಧನ ಐಹೊಳೆ, ಟಿ ರಾಜೀವ್ ಸಾಹೇಬರು, ಬಹಳಷ್ಟು ಜನ MLAಗಳು ಬಂದಿದ್ರು. ಅವರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ನಾವು ಮುಕ್ತ ಅವಕಾಶ ಕೊಟ್ಟಿದ್ದು, ಬರಬಹುದು. ರಾಜಕೀಯ ರಾಜಕಾರಣ ಮಾತಾಡಬಾರ್ದು, ಕಬ್ಬಿನ ಬಗ್ಗೆ ಮಾತಾಡ್ಬೇಕು, ಫ್ಯಾಕ್ಟರಿ ಬಗ್ಗೆ ಮಾತಾಡ್ಬೇಕು, ಬಿಲ್ಲಿನ ಬಗ್ಗೆ ಮಾತಾಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಸರ್ಕಾರ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಈ ಹೋರಾಟ ಬರೀ ಗುರ್ಲಾಪುರ ಕ್ರಾಸ್ ಹೋರಾಟ ಆಗಿಲ್ಲ, ಇಡೀ ರಾಜ್ಯದ ಪ್ರತಿಯೊಬ್ಬ ಕಬ್ಬು ಬೆಳೆಗಾರ ಹೋರಾಟ ಆಗಿದೆ. ಇದು ದೊಡ್ಡ ಕ್ರಾಂತಿ ಆಗ್ತದೆ ಅಂತ ವಿಶ್ವಾಸ ಇದೆ ನಮಗೆ.
ಸರ್, ಇವತ್ತು ಗುರ್ಲಾಪುರ, ಬೆಳಗಾವಿ ಜಿಲ್ಲೆ, ರಾಯಚೂರು, ಬಿಜಾಪುರ, ಬಾಗಲಕೋಟೆ, ಶಿವಮೊಗ್ಗ ಎಲ್ಲ ಕಡೆ ರೈತ ಹೋರಾಟ ನಡೀತಾ ಇದೆ ಸರ್. ಇವತ್ತು ಮುಂದಿನ ದಿನಗಳಲ್ಲಿ ರಾಜಕಾರಣ ಎಚ್ಚೆತ್ತುಕೊಳ್ಳುವಂತ ದಿನಗಳು ಮಾಡ್ತಾರೆ.
100ಕ್ಕೆ 100ರಷ್ಟು ಎಚ್ಚೆತ್ಕೊಳ್ತಾರೆ. ಯಾಕಂದ್ರೆ ಇವತ್ತು ಸಾಯಂಕಾಲ ಎಚ್ಚೆತ್ಕೊಳ್ಬಹುದು, ಇಲ್ಲಾಂದ್ರೆ ಈ ಹೋರಾಟ ನಾಳೆ ಏನಾಗ್ತದೆ ಅಂದ್ರೆ ಇವತ್ತು 1.5 ಲಕ್ಷದ ನಾಳೆ 2 ಲಕ್ಷಕ್ಕೂ ನಿರೀಕ್ಷೆ ಮೀರಿ ಬರ್ತದೆ. ಹೀಗಾಗಿ ಅವರು ಕೂಡ ಎಚ್ಚೆತ್ಕೊಳ್ತಾರೆ ಅಂತ ವಿಶ್ವಾಸ ಇದೆ.
ಸರ್, ಇಡೀ ರೈತರು ಎಜುಕೇಟೆಡ್, ಎಲ್ಲ ಎಜುಕೇಟೆಡ್ ರೈತರು ಇದ್ದಾರೆ, ತಿಳುವಳಿಕೆವಂತರಿದ್ದಾರೆ, ಎಲ್ಲ ಬುದ್ಧಿವಂತರು ಈ ರೀತಿಯಲ್ಲಿ
100ಕ್ಕೆ 100 ಎಲ್ಲಾ ರೈತರು ಸ್ವಯಂ ಪ್ರೇರಿತವಾಗಿ ಬಂದು ಗುರ್ಲಾಪುರ ಕ್ರಾಸ್ ಒಳಗೆ ಹೋರಾಟದೊಳಗೆ ಭಾಗವಹಿಸಿದ್ರ 3500 ಬಿಲ್ ಸಿಗ್ತದೆ ಅಂತ ಎಲ್ಲರಿಗೂ ಆತ್ಮವಿಶ್ವಾಸ ಬಂದದ. ಈ ಹೋರಾಟದಿಂದ ನಮ್ಗೆ ನ್ಯಾಯ ಸಿಗ್ತದೆ ಅಂತ ಪ್ರತಿಯೊಬ್ಬ ರೈತರು ಬಂದ್ರು ಪಕ್ಷಾತೀತ ಜಾತ್ಯತೀತ ಬೆಂಬಲ ಕೊಡ್ತಾ ಇದ್ದಾರೆ.
ಓಕೆ, ಧನ್ಯವಾದ.
ಧನ್ಯವಾದಗಳು.
ತೊಗೊಂಬಂದ್ರಿ ನಾವಿಲ್ಲಿ ಸ್ಥಳಕ್ಕೆ ಬೆಲೆ ನಿಗದಿ ಮಾಡಕ. ಆದ್ರೆ ರೈತರ ಇವ್ರೆಲ್ಲ ಫ್ಯಾಕ್ಟ್ರಿ ಅವ್ರೆಲ್ಲ ಮೋಸ ಮಾಡ್ಯಾರ. ಹಿಂದ್ ಹೆಂಗ್ ಮೋಸ ಮಾಡ್ಯಾರ ಅಂದ್ರೆ, ಫ್ಯಾಕ್ಟ್ರಿ ತಮಿಳ್ನಾಡಿ ಫ್ಯಾಕ್ಟ್ರಿ ಒಳಗ ಗುರುಗುಂಟಿ ಸಾಹೇಬ್ರ ಮೊದಲು ನೌಕರಿ ಮಾಡ್ತಿದ್ರಲ್ಲ 1975ರಾಗ, ಕ್ಲಾರ್ಕ್ ಫೋರ್ಸ್ ಇದ್ದ. ಅಂತ ಫ್ಯಾಕ್ಟ್ರಿ ಹೆಂಗ್ ಮಾಡ್ಯಾರ ಅಂದ್ರೆ, ಎಲ್ಲಾ ರೈತರ ಕಡೆ ರೊಕ್ಕ ಗೋಳಿ ಮಾಡ್ಕೊಂಡು ಇದನ್ನ ಮಾಡಿ ಫ್ಯಾಕ್ಟ್ರಿ ಮಾಡಿ ಎಲ್ಲಾ ರೈತರನ್ನ ಸಾಯಿಸ್ಬಿಟ್ಟ. ಆ ಸ್ವಂತ ಫ್ಯಾಕ್ಟ್ರಿ ಮಾಡ್ಕೊಂಡ. ಆದ್ರೂ ಪೇಲೆ ಕಂತಿನ ರೊಕ್ಕನೂ ಕೊಟ್ಟಿಲ್ಲ.
ವೀಕ್ಷಕರೇ, ಇವತ್ತು ನಮ್ಮ ಅಣ್ಣರ ಹತ್ರ ನಮ್ಮ ರೈತ ಪ್ರತಿಭಟನೆಗೆ ಇವತ್ತು ರೊಟ್ಟಿ ತಗೊಂಡಿದ್ದಾರೆ. ಅವ್ರು ಯಾರು ತಂದಿದ್ದಾರೆ?
ನಮಸ್ಕಾರ ಸರ್. ಸ್ವಲ್ಪ ಯಾರು
ಆಸಂಗಿ.
ಸ್ವಲ್ಪ ಇಲ್ಲಿ ರೈತ ಪ್ರಭೇದ ಅನ್ನ ಪ್ರಸಾದಕ್ಕಾಗಿ ರೊಟ್ಟಿ ತಗೊಂಬಂದಿರಿ.
ಹೌದು.
ಆ ರೀತಿ ಏನಾಯ್ತು ಸರ್?
ನೋಡಿ, ನಾವು ಈ ರೈತರ ಪರವಾಗಿ ಅನ್ನದ ಇವತ್ತ ಇದು ಇಲ್ಲ, ನಾನು ಎಲ್ಲ ನಮ್ಮ ಅಸಂಗಿಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ವತಿಯಿಂದ ಹಾಗೂ ಸರ್ವ ರೈತರ ವತಿಯಿಂದ ನಾವು ಇಲ್ಲಿ ಬಂದು ಈ ದಾಸೋಹಕ್ಕೆ ಒಂದು 3500 ರೊಟ್ಟಿಯನ್ನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಏನ್ ಹೇಳಕ್ ಇಷ್ಟಪಡ್ತೀರಿ?
ಆದ್ರೆ ನಮ್ಮ ಶಶಿಕಾಂತ್ ಗುರುಗಳು ಇದನ್ನ ಹೋರಾಟವನ್ನು ಪೂರ್ಣ ಸರಿಗೊಳಿಸ್ತಾರೆ ಅಂತ ಹೇಳಿ ನಮ್ಮ ಎಲ್ಲಾ ರೈತರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಆದ್ರೆ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳನ್ನು ಇದಕ್ಕೆ ಸಹಾಯ ಸಲಹೆ ಕೊಟ್ಟಿದ್ದಾರೆ.
ಸರ್, ಇವತ್ತು ಕಬ್ಬಿನ ಬೆಳೆಗೆ ತಾವು ಹೋರಾಟ ಇಸ್ತೀರಿ. ಈಗ ರಾಜಕಾರಣಿಗಳು ಬರಾತಿಲ್ಲ ಅವರು. ರೈತರು ಕೊಡತ್ತಾರ, ಎಲ್ಲೆಲ್ಲಿಂದ ಬರತ್ತಾರ. ಒಂದ್ ಇತಿಹಾಸ ನಿರ್ಮಾಣ ಆಗೈತೆ. ಗುರ್ಲಾಪುರ ಕ್ರಾಸ್ ಅಂತಂದ್ರೆ ಎಲ್ಲಿ ಯಾರಿಗೂ ಗೊತ್ತಾಕಿಲ್ಲ. ಆದ್ರೆ ಇವತ್ತು ಎಲ್ಲರಿಗೂ ಗೊತ್ತಾಗೈತೆ, ಇವತ್ತು ಎಲ್ಲರಿಗೂ ಗೊತ್ತಾಗೈತ್ರಿ. ಈ ರೀತಿ ಆಗೈತೆ.
ನೋಡ್ರಿ, ಈಗ ರೈತರಿಗೆ ಕೊಳೆ ಮ್ಯಾಗಿದ್ದು ಬಿಲ್ಲಿನ ಸಂಬಂಧ ರೈತರು ನಮ್ಗೆ ಹೋರಾಡತ್ತಾರ. ಇದು ರಾಜಕೀಯ ಇಲೆಕ್ಷನ್ ಇರ್ಲಿ ಆಗ ಬಂದ್ ಬಿಡ್ತಾರ. ಇದ್ದಾರ ಯಾರು ಬರಾಕ್ತಾ ಇರ್ಲಿಲ್ಲ. ಇದ್ದಾಗ ಬರ್ಬೇಕಾಗಿತ್ತಂದ್ರ ಅವ್ರ ತಕ್ಷಣ ನೋಡಿ, ರೈತರ ಜನ್ಮ ನೋಡಿ ಬರ್ಬೇಕಾಗಿತ್ತ.
ಅಲ್ಲ, ನೀವು ಎಲೆಕ್ಷನ್ ನೀವು ಬೆಂಬಲ ಕೊಟ್ಟಾರ, ಸಪೋರ್ಟ್ ಕೊಟ್ಟಾರ, ಅವ್ರು
ವಿಕಾಸ ಮಾಡೋರು ಎಲ್ಲ ರೈತರು.
ನಿಮ್ ಸಮಸ್ಯೆ ಹೊರಗೆ ಬರ್ಬೇಕು.
ನಾವು ರೈತರು ಒಗ್ಗಟ್ಟಾಗಿ ಏನ್ ಅವ್ರಿಗೆ ಏನ್ ಬುದ್ಧಿ ಕಲಿಸ್ಬೇಕು ಕಲಿಸ್ತಿರ್ಲ.
ಇವತ್ತು ಗುರ್ಲಾಪುರ ಒಂದು ಇತಿಹಾಸ ನಿರ್ಮಾಣ ಮಾಡಾಕಿ ಮುಂದಿನ ನಾವು
ರೈತರು ಏನಾಯ್ತು ತಿಳಿಸ್ಬಿಡ್ತಾರೆ. ಹೌದಿಲ್ರಿ?
ರಾಜಕಾರಣಿಗಳು ಫಸ್ಟ್ ನಾವು ಓಟ್ ಹಾಕೊಂಡ್ರೆ ಅವ್ರ ಮಕ್ಕಳಾಗಿದ್ರು, ಈಗ ಅವ್ರು ಚೂದ್ರಕ್ಕಾಗ್ಯಾರಿ.
ಹೌದು, ಅದಕ್ಕೆ ಎಲ್ಲಾ ಅವ್ರಿಗೆ
ನಾವು ಓಟ್ ಹಾಕೊಂಡ್ವ್ರು ನಮ್ಮ ಮಕ್ಕಳಂಗ ಇದ್ರಿ. ಈಗ ಓಟ್ ಹಾಕೊಂಡು ಆಯ್ತು ಅನ್ಬೇಕು, MLA MP ಆಗ್ಬೇಕು, ಚೂದ್ರಕ್ಕಾಗ್ಯಾರಿ.
ನೋಡಿ ವೀಕ್ಷಕರೇ, ರೈತ ಬಾಂಧವರು ಒಂದು ಆಸನ ವ್ಯಕ್ತಪಡಿಸತ್ತಾರ.
ಇವಾಗ ಬಿಟ್ಟು ನಾವು 3,400 ಬಿಲ್ ಬಿಡ್ದೋಡ್ರಿ. ಬೇಕಾದವ್ರಿ 3,500 ಬಿಲ್ ಅಂತ ಬಿಟ್ಟ ಬಿಡ್ದೋಡ್ರಿ ಸರ್.
ಈಗ ಏನಾಯ್ತಂದ್ರ ಶಶಿಕಾಂತ್ ಗುರುಗಳು ಹಾಕಿದ ಮಾರ್ಗ ಯಾವಾಗ ಫೇಲ್ ಆಗಿಲ್ರಿ. ಈಗಾದ್ರೂ ಅವ್ರು ಇದನ್ನ ಮಾಡೇ ಮಾಡ್ತಾರ ಅಂತೇಳಿ ಅವ್ರ ನಂಬಿಕೆ ಮೇಲೆ ಎಲ್ಲಾ ನಾವ್ ವಿಶ್ವಾಸ ಇದ್ದೀವಿ. ಎಲ್ಲಾರು ಕೂಡಿ ಕಿಸಿದ ರೈತರು ಅವ್ರಿಗೆ ಬೆಂಬಲ ಕೊಟ್ಟ ಅವ್ರಿಗೆ ಅವ್ರು ಬಾಳ ಬ್ರಹ್ಮಚಾರಿ ಶಶಿಕಾಂತ್ ಗುರುಜಿ ಅವರು. ಅವ್ರಿಗೆಲ್ಲ ಹೆಂಗ ನಾವು ಪ್ರೋತ್ಸಾಹ ಕೊಡ್ಬೇಕು, ರೈತರ ಹೆಚ್ಚಿನಿಂದ ಆಗ್ಬೇಕಂತೇಳಿ ನಾವೆಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಮಾಲಾಧಾರಗಳಿಗೆ ರೈತರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ.
ಧನ್ಯವಾದ ಸರ್.
ಧನ್ಯವಾದ.
ಯಾವ ಅಧಿಕಾರಿಗಳಾಗಲಿ, ರಾಜಕಾರಣಿಗಳಾಗಲಿ, ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಲಿ ನಮ್ಮ ರೈತರ ಕೂಗಿಗೆ ಇಲ್ಲಿವರೆಗೆ ಓ ಕೊಟ್ಟಿಲ್ಲ. ಗುರೂಜಿಯವರ ಒಂದು ನೇತೃತ್ವದಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಪೂಜ್ಯರ ಒಂದು ನೇತೃತ್ವದಲ್ಲಿ ನಮ್ಮ ರೈತರ ಹೋರಾಟಕ್ಕೆ, ಅಂದರೆ ರೈತರು ಬೆಳೆದಿರುವಂತ ಕಬ್ಬಿನ ಬೆಲೆಗೆ ನಮ್ಮ ಒಂದು ಸರ್ಕಾರಕ್ಕೆ ಮನವಿ ಏನು ಅಂತಂದ್ರೆ, ನಮ್ಮ ಹೋರಾಟಕ್ಕೆ ನೀವು ಸ್ಪಂದಿಸಬೇಕು, ನಮ್ಮ ರೈತರ ಕಬ್ಬಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು. ಅದು ಆಗ್ಲಿಲ್ಲ ಅಂತಂದ್ರೆ ಈ ಹೋರಾಟ ಯಾವತ್ತೂ ನಿಂದ್ರೋದಿಲ್ಲ.
ನಮಸ್ತೆ ಸರ್. ಸರ್, ಇವತ್ತು ರೈತ ಹೋರಾಟಕ್ಕೆ ತಾವೊಂದು ಬೆಂಬಲ ಸೂಚಿಸಿ ಒಂದು ರೊಟ್ಟಿ ಅಂತ ತಂದ್ಕೊಟ್ಟಿದೆ. ಸರ್, ರೈತ ಹೋರಾಟ ಬಗ್ಗೆ ತಾವು ಹೇಳ್ತಾರೆ?
ನಮಸ್ಕಾರ, ನಾವು ಸಿರುಗುಪ್ಪಿ ಕಾಗವಾಡ ತಾಲೂಕಾ ಊರ್ದವ್ರಿ. ಚೆನ್ನಪ್ಪಣ್ಣ ಪೂಜಾರಿ ಮತ್ತು ಗುರುಜಿ ಅವ್ರ ನೇತೃತ್ವದಾಗ ಏನ್ ಇದು ಹೋರಾಟ ನಡೆದೈತಿ, ಈ ಹೋರಾಟಕ್ಕೆ ನಾವು ಸಂಪೂರ್ಣ ಬೆಂಬಲ ನೀಡೇವ್ರಿ. ಈಗ ಮೊದಲಿನ ಫ್ಯಾಕ್ಟರಿ ಒಂದೇ ಹೇಳೋದೈತಿ ನಮಗ, ನಿಮ್ಮದು ಮೊದಲಿನ ಕಾಲ ಹೋಯ್ತು. ನಾವೀಗೆಲ್ಲ ಎಜುಕೇಟೆಡ್ ರೈತರದವ್ರಿ. ನಾವ ನೀವು 3500 ಕೊಡಕ್ ಬರಲ್ಲ ಅಂತೀರಿ, 4500 ಹೆಂಗ ಕೊಡಕ್ ಬರ್ತೈತಿ? ಇಲ್ಲಿ ಎಂಡಿಗಳನ್ನ ಕರೆಸಿ ನಿಮಗ್ ಗಣಿತ ನಾವ್ ಹೇಳ್ತಾವ್ರಿ. ಆದ್ರೂ ನಾವು ಕೇವಲ ಬೇಡಿಕೆದಾರು ಈ ಸಭಾ ನೇತೃತ್ವದಾಗ 3500 ನೀವು ಅದನ್ನ ಕೊಡ್ಲಿಲ್ಲ ಅಂದ್ರ ಈ ಚಳವಳಿ ಒಂದ್ ಆಕ್ರೋಶ ಹೋಗ್ತೈತಿ. ಸರ್ಕಾರದವ್ರು ಈ ಬಗ್ಗೆ ಗಮನ ಹರಿಸ್ಬೇಕು. ಎಷ್ಟ್ ಹೇಳಿ ನಾವು ರೈತರು ದೇಶಕ್ಕೆ ಅನ್ನ ಹಾಕ್ತವ್ರ ನಾವು. ನೀವು ನಮ್ಮನ್ನ ಬೀದ್ಯಾಗ ಕುಣಿಸ್ತತ್ರಿ ಅಂದ್ರೆ ನಿಮ್ಮ ರಾಜಕಾರಣ ನಿಲ್ಲೋದಂಗ. ದೇಶ ನಮ್ಮ ಮ್ಯಾಗ ಐತಿ. ನೀವು ಇನ್ನೂ ಎಚ್ಚೆತ್ತುಕೊಳ್ರಿ, ಇನ್ನೂ ಶಾಣೆ ಆಗ್ರಿ. ಇಲ್ಲಾಂದ್ರ ನಿಮಗ್ ಪೂರ್ಣ ಹಾಳ್ ಕಾಲ್ ಬರೋದೈತಿ ಅನ್ನೋದು ನೆನ್ಪಿಟ್ಕೊಳ್ರಿ.
ಧನ್ಯವಾದ ಸರ್.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ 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 ಹೋರಾಟಕ್ಕೆ.